ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇದು Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಮೀನಾ ಬಿಕ್ ಬಿಕ್ಕಿಸ್ ಅಳ್ತಾ ಇರ್ತಾಳೆ. ರಂಗನಾಥ್ ಅವ್ರು ಎಷ್ಟು ಸಮಾಧಾನ ಮಾಡ್ತಾರೆ, ಸುಮ್ಮನಿರಮ್ಮ, ಅಳಬೇಡ ಅಳಬೇಡ ಸುಮ್ಮನಿರು ಅಂತ ಹೇಳಿ. ಇಲ್ಲ ಮಾವ, ನಮ್ಮ ಮನೆಯವರು ನನಗೆ ಅಂತ ಹೇಳಿ ತಂದು ಕೊಟ್ಟಿದ್ರು, ತಂದು ಕೊಟ್ಟಂತ ಈ ಗಾಡಿನೂ ಕೂಡ ಇಲ್ದಂಗೆ ಆಗ್ಬಿಡುತ್ತಲ್ಲ. ಹಾಗಂದಾಗ ಸೂರ್ಯ ಇದ್ದವನು, ಈ ಮನೆ ಹಾಳು ಕೆಲಸನ ಯಾವ ನನ್ನ ಮಗ ಮಾಡಿದಾನೆ ಅನ್ನೋದು ಗೊತ್ತಾಗ್ಲಿ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು ಅಂತೇಳಿ ಶಾಂತಿ ಮತ್ತೆ ರೋಹಿಣಿ ಕಡೆ ತಿರ್ಕೊಂಡು ಅಂತ ಇರ್ತಾನೆ. ಅದಕ್ಕೆ ಶಾಂತಿ ಇದು ನಂಗೆ ಗೊತ್ತಿಲ್ಲಪ್ಪ ಅದು ಹೇಗಾಯ್ತು ಅಂತ ಹೇಳಿ ಅಂತಾರೆ. ಆನಂತರ ರೋಹಿಣಿಗೆ ಸಂಪೂರ್ಣ ಭಯ ಶುರುವಾಗ್ತದೆ, ಇನ್ನು ಬಿಡೋದಿಲ್ಲ ನಮ್ಮನ್ನ ಕಂಡಿಡಿದು ಬಿಡ್ತಾನೆ ಅಂತ ಹೇಳಿ. ಆನಂತರ ಮೀನಾ ಇದ್ದವಳು, ಇದ್ದಿದ್ದು ಒಂದು ಗಾಡಿ, ಏನು ಮಾಡೋದು ಈಗ, ಕೆಲಸ ಇಲ್ದಲೆ ಕೂತ್ಕೋಬೇಕಾಯ್ತು ನಾನು ಮನೆಯಲ್ಲಿ ಹಾಗೇನೆ ಅಂತ ಹೇಳಿ. ಅದಕ್ಕೆ ಶಾಂತಿ ಅಂತಾಳೆ, ಮನೆಯಲ್ಲಿ ಇನ್ನಿಬ್ರು ಸೊಸೆಯರು ಕೆಲ್ಸಕ್ಕೆ ಹೋಗ್ತಾರೆ ಹೆಂಗುವೆ, ಬಿಡು ನೀನು ಇನ್ನೇನು ಮನೇಲಿ ಕೆಲಸ ಮಾಡದೆ ಇನ್ನೇನು ಮಾಡ್ತೀಯಾ, ಅಲ್ಲ ಆ ಹೂವಿನ ಗಾಡಿ ಹೋಗಿದ್ದಕ್ಕೆ ಈಗ ಆಡ್ತೀಯಲ್ಲ, ಈಗ ನಮ್ಮ ರೋಹಿಣಿ ಅಚ್ಚುಕಟ್ಟಾಗಿ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡು ಅಂತಂತವಾಗಿ ಸಣ್ಣ ಸಣ್ಣದಾಗಿ ಬೆಳೀತಾ ಇದ್ದಾಳಪ್ಪ, ಹಾಗಿರ್ಬೇಕು, ಅದು ಬಿಟ್ಟು ಈ ಪುಟ್ಬಾತ್ ಅಂಗಡಿ ಹೋಗಿದ್ದಕ್ಕೆ ಹೀಗೆ ಆಡ್ತೀಯಲ್ಲ ಅಂತ ಹೇಳಿ ಅಣಕಿಸ್ತಾಳೆ. ಅಣಕಿಸ್ದಾಗ ಆನಂತರ ರಂಗನಾಥ್ ಹೇಳೋದು, ಶಾಂತಿ ನಿನ್ಗೆ ಯಾವ ಹೊತ್ತಿನಲ್ಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ವ, ಅಯ್ಯೋ ನಾನೇನ್ರಿ ತಪ್ಪಾಗಿ ಮಾತಾಡಿದೆ, ಇರೋದನ್ನ ಹೇಳಿದ್ನಪ್ಪ ಅಂತ ಹೇಳಿ ಹೇಳ್ತಾಳೆ. ಸರಿ, ಆ ನಂತರ ರಂಗನಾಥ್ ಅವರಿದ್ದವರು, ಊಟ ಮಾಡಿಲ್ವಾ, ಬೆಳಗ್ಗೆಯಿಂದ ಊಟ ಮಾಡಿಲ್ಲಪ್ಪ, ಮೀನಾ ಹಸ್ಕೊಂಡೇ ಇದ್ದಾಳೆ, ಹೋಗಿ ಒಂಚೂರು ಸಮಾಧಾನ ಮಾಡಿ ಏನಾದರೂ ತಿನ್ನಕ್ಕೆ ಕೊಡೋಗಪ್ಪ ಅಂತ ಹೇಳಿ ಹೇಳ್ತಾರೆ. ಅನಂತರ ಜೊತೆಗೆ ರಂಗನಾಥ್ ಅವರು ಒಂದು ಸಲಹೆನೂ ಕೂಡ ಹೇಳ್ತಾರೆ, ನಮ್ಮ ಸಂಘದ ವತಿಯಿಂದ ಲಾಯರ್ ಇದ್ರು, ಆ ಲಾಯರ್ ಹತ್ರ ಸ್ವಲ್ಪ ಮಾತಾಡೋಣ ಕಣೋ, ಇದು ಹೇಗೆ ಯಾವ ರೀತಿ ಬಿಡಿಸ್ಕೋಬೋದು ಅನ್ನೋದನ್ನ ಅಂತ ಹೇಳಿ ಅಂತಾರೆ. ಸರಿ ಆಗ್ಲಪ್ಪ ಅಂತ ಹೇಳಂತಾನೆ. ಹಾಗಂದ್ಬಿಟ್ಟು ಆನಂತರ ಈ ಕಡೆ ಬಂದು ಮೀನನ್ನ, ಬಾಮ್ಮ ಊಟ ಮಾಡು. ಇಲ್ಲ ರೀ ನನಗೆ ಬೇಡ, ನನಗೆ ಭಾಳ ನೋವಾಯ್ತಾ ಇದೆ, ನನಗೆ ಈ ಅಂಗಡಿ ಹೋಗಿದ್ದು ಆ ನೋವನ್ನೇ ನನಗೆ ತಡೆಯೋಕ್ಕಾಗ್ತಾ ಇಲ್ಲ, ಜೀವನಕ್ಕೆ ಹೇಗೋ ಬಡವರು ಉದ್ಧಾರ ಆಗಕ್ಕೆ ಬಿಡಲ್ವಲ್ರಿ ಜನ, ಹಾಗೆ ನಾನು ಹೀಗೇನೆ ಎಲ್ಲ ಎಡರು ತೊಡರುಗಳನ್ನು, ಅಪಮಾನಗಳನ್ನು, ನೋವನ್ನು, ಅಪನಂಬಿಕೆಗಳನ್ನು ಎಲ್ಲವನ್ನೂ ಕೂಡ ತುಳ್ಕೊಂಡೆ ನಮ್ಮ ನಾನು ಕೂಡ ಬಂದಿದ್ದು. ಏನು ಮಾಡೋಕ್ಕಾಗಲ್ಲ, ಸಹಿಸ್ಕೋಬೇಕು ಬಾ. ಹೇಗ್ರಿ ಸಹಿಸ್ಕೊಳ್ಳೋದು, ಆಸೆ ಪಟ್ಟು ತಂದ್ಕೊಟ್ಟಿದ್ರಿ ನನಗೆ ಅಂತ ಗಾಡಿನ, ಅದು ಕೂಡ ಹೋಗ್ಬಿಡ್ತಲ್ರಿ ಅನ್ಯಾಯವಾಗಿ, ದುಃಖಿಸ್ಬಾರ್ದು ಬಾ, ಊಟ ಮಾಡೋದಕ್ಕೊಂದು ಇದ್ದೇ ಇರುತ್ತೆ ಏನಾದರೂ ಒಂದು ಪರಿಹಾರ ಅಂತ ಹೇಳಿ ಸಮಾಧಾನ ಮಾಡ್ಕರ್ಕೊಂಡು ಬಂದು ಊಟ ತಿನ್ನಿಸ್ತಾನೆ. ಸರಿ, ಈತ ಬೆಳಕಾಗ್ತಿದ್ದಾಗೇನೆ ಇತ್ತ ಶಾಂತಿ, ಎಲ್ಲೋದಿಯೇ ಮೀನಾ, ಮೀನಾ ಕಾಫಿ ಕೊಡೆ, ಎಲ್ಲೋದಿಯೇ ಅಂತ ಕೂಗ್ಕೊತಾ ಇರ್ತಾಳೆ. ಆ ಕುಕ್ಕಬೇಕಾದ್ರೆ ಮನೋಜ ರೋಹಿಣಿನೂ ಬಂದು, ಇಲ್ಲ ಬೆಳಗ್ಗಿಂದ ಮನೋಜ ಇದ್ದವನು ಬೆಳಗ್ಗೆಯಿಂದನೂ ಕಾಣ್ತಾ ಇಲ್ಲ, ಜೊತೆಗೆ ರೋಹಿಣಿನೂ ಕೂಡ ನಿನ್ನೆ ಬೇರೆ ಅಂದಿರ್ತಾಳೆ, ಅಲ್ಲ ಯಾವುದೇ ದಿಕ್ಕು ದೆಸೆ ಇಲ್ದಲೆ, ಯಾವುದೇ ಪತ್ರ ಇಲ್ದಲೆ, ಯಾವುದೇ ಪರ್ಮಿಷನ್ ಇಲ್ದಲೆ ಈ ರೀತಿ ಬೇಕಾಬಿಟ್ಟಿ ಗಾಡಿ ಇಟ್ಟರೆ ಇನ್ನೇನಾಗುತ್ತೆ, ಹೌದಲ್ವಾ? ನಿಮ್ಮ ಅಮ್ಮನ ಅಂಗಡಿ ಹತ್ರನೇ ಇನ್ನೊಂದು ಇಟ್ಟರಾಯ್ತು ಬಿಡಿ ಅಂತ ಹೇಳಿ ಅಂದಿರ್ತಾಳೆ. ಅದು ಕೂಡ ಸೂರ್ಯನ ಮನಸ್ಸಲ್ಲಿರುತ್ತೆ. ಜೊತೆಗೆ ಇವತ್ತು ಆ ಸಮಯದಲ್ಲಿ ಯಾವಾಗ ಮೀನನ್ನ ಕಾಫಿ ಕಾಫಿ ಅಂತ ಕೇಳ್ತಾ ಇರ್ತಾಳೋ, ಕೇಳಬೇಕಾದ್ರೆ ಇಳಿದು ಬರ್ತಾಳೆ. ಓಹೋ ರಾಣಿ ಈಗ ಬರ್ತಾ ಇದೆಯಲ್ಲಮ್ಮ, ಗೊತ್ತಿಲ್ವ ನಿನಗೆ? ಆವಾಗ ಹೂ ತರಕ್ಕೋಸ್ಕರ ಗಾಡಿ ಇದ್ದಾಗ 4 ಗಂಟೆ ಜಾವಕ್ಕೆ ಎದ್ದು ಹೋಗ್ತಿದ್ದೆ, ಈಗೇನು ಈಗ ಮನೆಯಲ್ಲೇ ಬಿದ್ದಿದೆಯಲ್ಲ, ಮಾಡ್ಕೊಡಕ್ಕಾಗಲ್ವ ಸರಿಯಾದ ಸಮಯಕ್ಕೆ? ಇಬ್ರು ಸೊಸೆಂದಿರು ಕೆಲ್ಸಕ್ಕೆ ಬೇರೆ ಹೋಗ್ತಾರೆ. ಅತ್ತೆ ನನ್ನ ಕೈಲಿ ಇವತ್ತು ಆಗಲಿಲ್ಲ, ತಲೆ ನೋಯ್ತಾ ಇದೆ ನನಗೆ, ಗಾಡಿ ಹೋಯ್ತಲ್ಲ ಅಂತ, ನೀವೇನೇನೋ ಅನ್ಬೇಡಿ ಅಂತ ಹೇಳಂತಾರೆ. ಹೂನಮ್ಮ ಅಂದೇ ಏನು ಮಾಡ್ತೀನಿ, ಮನೇಲಿ ಬಿದ್ದಿರ್ತೀಯಲ್ಲ ಇನ್ಮೇಲೆ ಮಾಡು, ಕೆಲಸ ಇಲ್ಲ ಅಂತ ಅಂಗಿಸ್ತಿದ್ರ ಅತ್ತೆ, ನಿಜಾನೇ ತಾನೇ ಅಂತಾರೆ. ಅನಂತರ ಮನೋಜನು ಬಾಯಿ ತೆಗಿತಾನೆ. ಅಷ್ಟರಲ್ಲಿ ಸೂರ್ಯನು ಕೂಡ ಬರ್ತಾನೆ. ಏನು ಮೀನ ಮೇಲೆಲ್ಲ ಜಗಳಾಡ್ತಿದ್ದೀರಲ್ಲ, ಯಾಕೆ? ಸಕ್ಕರೆ ಬೈಲು ಅವಳು ಒಬ್ಳೇನ ಇರೋದು, ಮೀನಾ ಒಬ್ಳೇನಾ? ಇನ್ನಿಬ್ರು ಸೊಸೆರಿದ್ದಿರ್ಗೇನು ಕೈ ಬಿದ್ದೋಗಿದ್ಯಾ, ಮಾಡ್ಸ ಅವ್ರ ಕೈಲೇಯ ಅಂತ ಹೇಳಂತಾನೆ. ಆನಂತರ ಹಂಗಂದಾಗ ಮನೋಜ ಇದ್ದವನು, ಅಲ್ಲ ಬೇಕಾಬಿಟ್ಟು ಯಾವುದೇ ಲೈಸೆನ್ಸ್ ಇಲ್ದಲೆ ಇಟ್ಟರೆ ಇನ್ನೇನಾಗುತ್ತೆ, ನಾನು ಅವತ್ತೇ ಅನ್ಕೊಂಡೆ ಇದು ಖಂಡಿತ ಇದು ಹೆಚ್ಚು ದಿನ ಸಾಗಲ್ಲ ಅಂತ, ಕೇಳಬೇಕಲ್ಲ ಅಂತ ಹೇಳಿ ಹೇಳ್ತಾನೆ. ಆನಂತರ ಸರಿ ಒಬ್ರಿಗೊಬ್ರು ಒಂದೊಂಥರ ಒಂದೊಂಥರ ಮಾತಾಡೋದು ನೋಡಿ ಸೂರ್ಯ ಇದ್ದವನು ಯಾವಾಗ ಕೆಲಸ ಇಲ್ಲ ಕಾರ್ಯ ಇಲ್ಲ ಅಂತ ಹೆಂಡ್ತಿನ ಹಂಗಿಸ್ತಾರೋ, ಇನ್ಮೇಲೆ ಮೀನ ಮಾಡೋದಿಲ್ಲ, ಯಾರ್ಯಾರಿಗೆ ಏನೇನು ಬೇಕೋ ಅವ್ರವ್ರೇ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಇನ್ನೇನು ಕೆಲಸ ಇದೆ ನಿನ್ನ ಹೆಂಡ್ತಿಗೆ ಮಾಡಿದೆ ಅಂದಾಗ ಅದಕ್ಕೆ ಸೂರ್ಯ ಮತ್ತೆ ಮಾತಾಡೋಕೆ ಹೋಯ್ತಾನೆ. ಸುಮ್ಮನಿರ್ರಿ, ಅತ್ತೆ ಹೇಳೋದು ನಿಜ ಅಲ್ವೇನ್ರಿ, ನನಗೆ ಇನ್ನೇನು ಕೆಲಸ, ನಾನು ಮನೇಲೇ ಇರ್ತೀನಲ್ವಾ, ನಾನು ಮಾಡ್ಕೊಡ್ತೀನಿ ಸುಮ್ಮನಿರಿ ಎಲ್ಲ ಕೆಲಸನೂ, ಯಾಕಮ್ಮ ಹಾಗಂತೀಯ, ನೀನೊಬ್ಳಿಗೆ ಏನು ದರ್ದ್ ಬಿದ್ದಿದ್ಯೇನೋ ಅಂತ ಹೇಳಂತಾನೆ. ಆನಂತರ ಸರಿ ಆ ಕಡೆಗೆ ಸೂರ್ಯ ಬೇಜಾರು ಮಾಡ್ಕೊಂಡು ಹೊರ್ಟೋಗ್ತಾನೆ. ಆ ಹೊರ್ಟೋದ್ಮೇಲೆ ಅಲ್ಲಿ ಚೇತನ್ ಹತ್ರ ಹೋಗ್ತಾನೆ. ಚೇತನ್ ಎಲ್ಲರೂ ಸ್ನೇಹಿತರೆಲ್ಲರೂ ಕೂಡ ಕಾರ್ ಗ್ಯಾರೇಜಲ್ಲಿ ಇರ್ತಾರೆ. ಅಲ್ಲಿ ಹೋದ್ಮೇಲೆ ಮನೇಲಿ ನಡೆದಂಥ ವಿಚಾರನೆಲ್ಲವೂ ಕೂಡ ಹೇಳ್ತಾನೆ. ಹೇಳಿದ್ಮೇಲೆ ಅದಿನ್ಯಾರು ಕಂಪ್ಲೇಂಟ್ ಕೊಟ್ಟರು ಹಾಗಾದರೆ, ಇನ್ಯಾರು ಕಂಪ್ಲೇಂಟ್ ಕೊಡ್ತಾರಪ್ಪ, ನಮ್ಮ ಮನೆಯವ್ರ ಮೇಲೆ ನನಗೆ ಅನುಮಾನ, ನಮ್ಮ ಮನೆಯವರೇ ಮಾಡಿರ್ತಾರೆ ಸುಮ್ಮನಿರು ಅಂತ ಹೇಳಿ ಹೇಳ್ತಾನೆ. ಸರಿ ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂದಿದೆ ಅಂತ ಅಂತಾರೆ ಫ್ರೆಂಡ್ಗೆ. ಬರ್ತಿದ್ದಾಗ ಆನ್ಲೈನ್ ಪಾರ್ಸಲ್ ಅಂತಿದ್ದಾಗೇನೆ ಆನಂತರ ಸೂರ್ಯ ಇದ್ದವನು, ಹೌದಲ್ವಾ, ಆನ್ಲೈನಲ್ಲಿ ನಮ್ಮ ಮೀನನು ಕೂಡ ಯಾಕೆ ಹೂನ ಮಾರಬಾರ್ದು, ಆರ್ಡ್ರ್ ತಗೊಂಡು ಎಲ್ಲೆಲ್ಲಿ ಡೆಲಿವರಿ ಕೊಡ್ಬೇಕು ಅದನ್ನು ಗಾಡಿ ಇಟ್ಕೊಂಡು ಕೊಡ್ಬೋದಲ್ಲ ಅಂತ ಹೇಳ್ತಾರೆ. ಅಂತ ಚೇತನ್ಗೆ, ಹ್ಞೂ ಕಣೋ, ಗುಡ ಹಿಡಿಯೋ ಕಣೋ ಸೂರ್ಯ, ಇದು ಒಳ್ಳೆ ಪ್ಲ್ಯಾನೇ, ಹಾಗೆ ಯಾಕೆ ಮಾಡಬಾರ್ದು? ಏಯ್ ತಡಿಯೋ, ಹಾಗಿದ್ರೆ ನಾನು ಒಂದು ತಿಂಗಳು ಕಷ್ಟಪಟ್ಟು ಗಾಡಿ ಓಡಿಸ್ಬಿಟ್ಟು ಒಂದು ಸೆಕೆಂಡ್ ಹ್ಯಾಂಡ್ಲು ಗಾಡಿ ತಕ್ಕೊಡ್ತೀನಿ ಅವಳಿಗೆ, ಅಲ್ಲಿವರೆಗೆ ಯಾಕೋ ನಾವೇ ನಿನಗೆ ಕೊಡಬೇಕಲ್ಲೋ, ಏಯ್ ಎಲ್ಲರ ಹತ್ರ ಎಷ್ಟೆಷ್ಟಿದೆಯಾರೋ ಅಂತ ಹೇಳಿ ದುಡ್ಡು ಲೆಕ್ಕ ಹಾಕಿಸ್ತಾನೆ. ಆನಂತರ ಸೂರ್ಯ ಇದ್ದವನು ನನ್ನ ಹತ್ರನೂ ಸ್ವಲ್ಪ ಇದೆ, ಇದನ್ನೆಲ್ಲ ಸೇರಿಸ್ಬಿಟ್ಟು ತಂದುಬಿಟ್ರಾಯ್ತು ಬಿಡು, ಒಂದು ಗಾಡಿನ ತಂದುಬಿಟ್ಟು ಕೊಟ್ರಾಯ್ತು, ನೀನು ಹೇಳಿದ ಪ್ಲ್ಯಾನು ಒಳ್ಳೆ ಗುಡ್ ಐಡಿಯಾನೇ ಇದು ಅಂತ ಹೇಳಿ ಎಲ್ಲ ತೀರ್ಮಾನಿಸ್ತಾರೆ. ಸದ್ಯ ಪಾಪ ಅವಳಿಗೊಂದು ಗಾಡಿ ತಂದುಕೊಟ್ಟು ಮತ್ತೆ ಹೂ ಮಾರಂಗ ಆಗ್ಬಿಡ್ಲಿ, ಅವಳ ಮುಖ ನೋಡೋಕ್ಕಾಗ್ತಾ ಇಲ್ಲ, ಭಾಳ ದುಃಖಿಸ್ತಾ ಇದ್ದಾಳೆ ಕಣೋ ಅಂತ ಹೇಳಿ ಸಂಕಟ ಪಡ್ತಾನೆ ಸೂರ್ಯನು ಕೂಡ. ಇಲ್ಲಿಗೆ ಗಾಡಿ ತರಲಿಕ್ಕೆ ಅಂತೇಳಿ ಸೂರ್ಯ ಹೊರಡ್ತಾನೆ. ಆ ಸೂರ್ಯ ಹೋಗಿ ಅಲ್ಲಿ ಗಾಡಿನ ಎಲ್ಲ ಕಲರ್ಸ್ನು ನೋಡ್ತಾ ಇರ್ತಾನೆ. ನಿಮ್ಗೆ ಯಾವ ಕಲರ್ ಬೇಕು ಸರ್, ಫುಲ್ ಕ್ಯಾಶಾ ಹೇಗೆ ಅಂದರೆ, ಇಲ್ಲಪ್ಪ ಅಂತ ಹೇಳಿ ಹೇಳ್ತಾರೆ. ಯಾವ ಕಲರ್ ಬೇಕು ಸರ್? ನಾನು ಈಗ ಒಂದು ತಿಂಗಳಾಗಿದೆ ಹೊಸ್ದಾಗಿ ಮದುವೆ ಆಗಿರೋದು, ನನಗೆ ಗೊತ್ತಾಗಲ್ಲ ಕಣ್ರಿ, ನನ್ನ ಹೆಂಡ್ತಿಗೆ ಯಾವ ಕಲರು ಇಷ್ಟನೋ ಏನೋ ಗೊತ್ತಿಲ್ವಲ್ಲ ಅಂತೇಳಿ ಫೋನ್ ಮಾಡ್ತಾನೆ. ಫೋನ್ ಮಾಡಿದ್ಮೇಲೆ ಮೀನಾ ಇದ್ದವಳು ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ತಾಳೆ. ಫೋನ್ ರಿಸೀವ್ ಮಾಡಿ, ಏನ್ರಿ ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂತ ಫೋನ್ ಮಾಡಿದ್ರಾ, ಸರಿ ಹೇಳಿ ಅಂತ ಹೇಳ್ತಾಳೆ. ಅಲ್ಲಮ್ಮ ನಿಮ್ಗೆ ಯಾವ ಕಲರ್ ಇಷ್ಟನಮ್ಮ ಅಂತ ಹೇಳ್ತಾರೆ. ಕನಕಾಂಬ್ರದ ಕಲರ್, ಹ್ಞೂ ಕನಕಾಂಬ್ರ, ಮಲ್ಲಿಗೆ ಹೂವು, ಹ್ಞೂ ಎಲ್ಲ ಕಲರು ಇದೆ, ಹೇಳಿ ಹೇಳಿ ಹೇಳು. ಏನ್ರಿ ಸೀರೆ ತರ್ತಾ ಇದ್ದೀರಾ? ಹೇ ನೀವೊಬ್ರು ಅಂತ ಹೇಳ್ತಾ, ಅಲ್ಲ ಹೇಳಮ್ಮ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಮುಗಿದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.